ಇದು ನಮ್ಮ ಮಹೇಶ್ ಅವ್ರದ್ದು ಮನೆ. ರೇಷ್ಮೆಯಿಂದ ಸಂಪಾದನೆ ಮಾಡಿ ಕಟ್ಟಿರುವಂತ ರೇಷ್ಮೆ ಗೂಡು ಇದು ಒಂಥರ.
ಸಾಲನು ಮಾಡಿನ ಕೈಯವು.
<laughs> ತಾಲೂಕು ಮಟ್ಟದ ಅತ್ಯುತ್ತಮ ಯುವ ರೈತ ಪ್ರಶಸ್ತಿ.
ನೋಡು ನಮ್ಮ ಅವಾರ್ಡ್ಗಳು. ಇದು ಸೂಪರ್ ಸ್ಟಾರ್ ರೈತ ವಿಜಯ ಕರ್ನಾಟಕದವರು.
ಓ ಸೂಪರ್. ನಮ್ಮ ಸೂಪರ್ ಸ್ಟಾರ್ ರೈತ, ಸೂಪರ್ ಸ್ಟಾರ್ ರೈತನ ಜೊತೆ ನಾವು.
ಇದು ನಮ್ಮ ಕರು,
ಹಳ್ಳಿಕರಲ್ವಾ?
ಹಳ್ಳಿ ಕರು ನೋಡಿ. ಇಲ್ಲಿದ್ದು ಫಸ್ಟ್ ಈ ಶೆಡ್ಲಿ ಈ ತರ ಇತ್ತು.
ಹಳ್ಳಿಕಾರ್ ಕರು. ಹಾ.
ಇದು ಬೆಂಗಳೂರಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಟೈಮಲ್ಲಿ ಬೆಂಗಳೂರು GKVKಯಲ್ಲಿ ಸನ್ಮಾನ ಮಾಡಿದ್ದು.
ಹಾ, ಸನ್ಮಾನ. ಇವಾಗ ಮಹೇಶ್ ಅವರು ನನ್ನ ಕೈಗೆ ಅವರ ಮದುವೆ ಆಲ್ಬಮ್ ಕೊಟ್ಟಿದ್ದಾರೆ ನೋಡುವಂತ. ಈ ಫೋಟೋಗೆ ಮಹೇಶ್ ಅವ್ರ ಸಿಂಗಲ್ ಲೈಫು ಮುಗೀತು ಅಂತ. ಈಗ ನಮ್ಮ
ಅದು ಆದ ತಕ್ಷಣ ಭಾಗ ಆಗ್ಬೋದು, ಆ ತರ ಮಾಡ್ಬಿಟ್ಟಿನಿ.
ಮಹೇಶ್ ಅವ್ರದ್ದು ಜಮೀನ್ದೆಲ್ಲ ನೋಡಿದ್ರಿ, ಹೆಂಗಿದೆ ಏನು ಎತ್ತ ಅಂತ. ಹಾಗೆ ಅವರ ಮನೆ ತೋರಿಸ್ತವ್ರೆ.
ಹಿಂದ್ಲಿಂದ ತೋರ್ಸ್ಕೊಂಡ್ಬಿಡು ಇಂಚ್ ಕಡೆಯಿಂದ.
ಈಗ ಹೋಗಿ ಮನೆ ನೋಡೋಣ ಮನೆ ನಮ್ಮ.
ಎರಡು ಪೊಸಿಷನ್ ಮಾಡ್ಬಿಟ್ಟಿನಿ ಮನೇನ.
ಹಾ
ಮದುವೆ ಆದ್ರೂ ಸಮಸ್ಯೆ ಇರಬಾರ್ದು.
ಹಾ
ಎರಡು ಬಾಗ್ಲು, ಎರಡು ಮಧ್ಯೆ ಗ್ವಾಡ,
ಹಾ,
ಎರಡು ನೀರ್ ಮನ, ಎರಡು ಸ್ಥಾನ ಮನ, ಎಲ್ಲ ಎರಡೆರಡು.
ಅಣ್ಣಂಗೊಂದು ತಮ್ಮನ್ಗೊಂದು ಎಲ್ಲ
ಮದುವೆ ಆದ್ರೆ ಬಟ್ ಟಚ್ ಮಾಡಾಗಿಲ್ಲ. ಮದುವೆ ಆದ ತಕ್ಷಣ ಹೆಂಗಾರ ಇವತ್ತು ಸ್ವಾತಂತ್ರ್ಯ ಕೇಳ್ತಾರೆ ಎಲ್ಲ ಎಮ್ಕ.
ಸರಿ ಮತ್ತೆ. ಹೌದು.
ಮೊದಲ್ನಾಗ ಒಟ್ಟಿಗೆ ಬಾಳಕ್ ಇಷ್ಟಪಡಲ್ಲ.
ಇದು ನಮ್ಮ ಮಹೇಶ್ ಅವ್ರದ್ದು ಮನೆ. ರೇಷ್ಮೆಯಿಂದ ಸಂಪಾದನೆ ಮಾಡಿ ಕಟ್ಟಿರುವಂತ ರೇಷ್ಮೆ ಗೂಡು ಇದು ಒಂಥರ.
ಸಾಲನು ಮಾಡಿನ ಕೈಯವು, ಸಾಲನೂ ಅದ.
<laughs> ಸಾಲ ತೋರಿಸ್ಬೇಕಲ್ಲ, ಟ್ಯಾಕ್ಸ್ ಕಟ್ಟುವ ಟ್ಯಾಕ್ಸ್ ಅಂದ್ಬಿಟ್ಟು.
ಸಾಲ ಆಮೇಲೆ ದುಡ್ಡು ಮಾಡಗನ ಅಂದ್ಬಿಟ್ರ.
ಇದು ಮಾತ್ರ ನಂಗೆ ತುಂಬಾ ಇಷ್ಟ ಆಯ್ತು ಇದು, ಈ ಸೀನು. ಮನೆ ಒಳಗಡೆ ಹೋಗೋಣ. ಯಾವಾಗ ಕಟ್ಟಿದ್ದು ಮನೆ ಇದು?
ಇದು ಗುರು ಈಗ 11 ತಿಂಗಳಾಯ್ತು, ಇನ್ನೂ ವರ್ಷ ಆಗೇ ಇಲ್ಲ.
11 ತಿಂಗಳಾಯ್ತು. ಹಾ
ಈಗ ಆ ಕಡೆಯಲ್ಲೇ ಅಡ್ಗೆ ಮಾಡ್ತೀನಿ, ಅಡ್ಗೆ ಗಿಡ್ಗೆ ಎಲ್ಲ ಅಲ್ಲಿ.
ಹಾ,
ಇದು ಸುಮ್ಮನೆ ಇದು ಮಾಮೂಲಿ ಎರಡು ಪೊಸಿಷನ್ ಅಲ್ವಾ, ಆ ಕಡೆ ಅವಿ.
ಸೇಮ್ ಎರಡು ಒಂದೇ ತರನೇ ಐತೆ.
ಹಾ, ಎರಡು ಒಂದೇ, ಒಂದ್ ಇಂಚು ಹೆಚ್ಚು ಕಮ್ಮಿ ಇಲ್ಲ, ಒಂದ್ ಇಂಚು ಹೆಚ್ಚು ಕಮ್ಮಿ ಇಲ್ಲ.
ಹಾ
ಎರಡಕ್ಕೂ ಎರಡು ಮನೇಲೂ ಗಾರ್ಸ ಗುಂಡು, ಎರಡಕ್ಕೂ ಎರಡು ಅಡ್ಗೆ ಮನ.
ಹಾ, ಈ ಮನೆ ಹೆಂಗೈತೆ ಅದೇ ತರ ಡಿಟೋ, ಒಂಚೂರು ಹೆಚ್ಚು ಕಮ್ಮಿ ಇಲ್ಲ.
ಸೇಮ್ ಸೇಮ್. ಹಾ, ಒಂಚೂರು ಹೆಚ್ಚು ಕಮ್ಮಿ ಇಲ್ಲ.
ಯಾರು ಪ್ಲಾನಿಂಗ್ ಎಲ್ಲ ಯಾರ್ದು?
ಮಾಮೂಲಿ ಮೊದ್ಲೇ ನಾವೇ ಮಾಡಿಸ್ಕೊಂಡಿನೋ.
ಹಾ
ಮುಂದ್ಗಡೆ ಹಿಂದ್ಗಡೆ ಶೀಟು, ಮಧ್ಯೆ ಹಂಚಿನ ಮನೆ ಅಂತ ಮಾಡಿತ್ತು.
ಹಾ ಹಾ ಹಾ,
ಮುಂದಕ್ಕೆ ತಾರಸಿ ಹಾಕೊಂಡು, ಹಿಂದಕ್ಕೂ ತಾರಸಿ ಹಾಕಿವಿ, ಮಧ್ಯಕ್ಕೆ ಹಂಚಿನ ಮನೆ ಬೇಕು ಅಂತ ನಮ್ಮಪ್ಪ, ಅದಕ್ಕೆ ಹಂಚಿನ ಮನೆ ಮಾಡಿಸ್ಕೊಂಡಿವಿ.
ಅದೇ ಒಬ್ಬೊಬ್ರಿಗೆ ಇಷ್ಟ ಇರುತ್ತೆ, ಅದರಿಂದ.
ಬಾ, ಇದೆಲ್ಲ ಮಾಮೂಲಿ ಇದ್ರದೇ ಟೀ ಇದ್ರದೇ ತೇಗಂದೆ.
ಟೀ ಕೊಡು. ಹಾ, ತೇಗು ಮರ ಇತ್ತ ಇಲ್ಲ ತರಿಸಿದ್ದ?
ಈ ಓಲ್ಡ್ ಬಾಗ್ಲು.
ಮರ ಏನಾರ ನಿಮ್ ಇತ್ತ ತಗೊಂಡಿದ್ದೀಯಾ?
ಇಲ್ಲ, ತಕಣ್ಣು ಮರ ಎಲ್ಲ ತಕಣ್ಣು. ಹೊಸಿ ಪಟ್ಟಿ ಕಿಟಕಿ ಪಟ್ಟಿಗೆಲ್ಲ ನಮ್ ತವೇ ಇದ್ದ, ಇವು ಎಲ್ಲ ತಕಣ್ಣು.
ಹಾ,
ಇದು ತೇಗದ್ದೆ, ಇದು ಆರ್ಚು.
ಓಹೋ, ಹೊಸ ಡಿಸೈನ್.
ಇದು ಯಾರ ಸ್ನೇಹಿತರು, ನಿನ್ನಂತ ಸ್ನೇಹಿತರು ಗಿಫ್ಟ್ ಕೊಟ್ರು ಏನಾಕ, ಆ ಮನ್ಗೇಡು ಈ ಮನ್ಗೇಡು ಹಾಕೊಂಡಿನಿ.
ಹಾ, ಅಂದ್ರೆ ಸ್ನೇಹಿತರು ಆ ಥರ ಅವರೇ, ಅದರಿಂದ
ಹಾ, ಹೆಲ್ಪ್ ಮಾಡ್ರ ನಮ್ಮ ಮನೆ ಕಟ್ಟುವಾಗ ಸುಮಾರು.
ಅವ್ರು ಹೆಲ್ಪ್ ಮಾಡೋದಲ್ಲ, ನೀವು ಆ ಥರ ಹೆಲ್ಪ್ ಮಾಡ್ತಿದ್ದೀರಿ ಎಲ್ರೂ.
ಇದು ಮೇಲ್ಗಡೆ ಹಂಚಿನ ಮನೆ, ಹಂಚ್ ಹಾಕೊಂಡಿವಿ.
ಹಾ
ಇದು ತೂಕ ಜಾಸ್ತಿ, ವೆಯ್ಟು 3.5 kg ಬತ್ತಾ.
ಹಾ
ಇದೊಂಥರ ಡಿಸೈನ್ ಹಂಚು, ನೋಡಕ್ ಮಾಮೂಲಿ ಹಂಚಿಯ, ವೆಯ್ಟ್ ಜಾಸ್ತಿ, 3.5 kg ಬತ್ತಾ.
ಹಾ, ಒಂದ್ ಅಂಚು 3.5 ಕೆಜಿ ಬಂದ? ಓಹೋ,
ಇದು ಹಂಚು ಹಂಗೆ ಇರು.
ಈ ಟೈಪ್ ಬತ್ತ ಅಂದ್ರೆ ಮುಂದ್ಗಡೆ ತಕೊಂಡು ಕೆಳಗಡೆ ಫೋಲ್ಡ್ ಮಾಡೋಣ ಇದನ್ನ.
ಹಾ.
ಈ ಮಾಮೂಲಿ ಹೆಂಚ್ಗಳು ಹಿಂಗ್ ಬರ್ತಾವ ನೋಡಿರ್ಬೋದು.
ಹೌದು. ಹಾ.
ಇದು ಕೆಳಗಡೆ ಫೋಲ್ಡಿಂಗ್ ಕೊಟ್ಟ ವೆಯ್ಟ್ ನೋಡು,
ಓಹೋ, ನೋಡಕ್ ಮಾತ್ರ ಹಿಂಗದ ಅಷ್ಟೇ, ಇದು ನಾರ್ಮಲ್ ಅಂತಾರ ಆದ್ರೆ ತೂಕೈತೆ.
<laughs> ವೆಯ್ಟ್ ಜಾಸ್ತಿ. ಹಾ, ವೆಯ್ಟ್ ಜಾಸ್ತಿ. 3.5 ಕೆಜಿ ಬತ್ತಾ. ಊರಿಗೆ ಬರಗಂಟೆ 75 ರೂಪಾಯಿ ಬೀಳ್ತು ಇದು.
ಒಂದ್ ಹಂಚಿಗೆ.
ಟ್ರಾನ್ಸ್ಫರಿಂಗ್ ಚಾರ್ಜ್ 75 ರೂಪಾಯಿ ಬೀಳ್ತು ಊರಿಗೆ ತಂದು ಇಳ್ಕ ಗಂಟ.
ಓಹೋ, ಈ ತರ ಐತೆ ಅಂದ್ರೆ ಅಲ್ಲ, ತಾರ್ಸಿನೇ ಹಾಕಿಸ್ಬೋದಿತ್ತು.
ಇದು 1000 ಹಂಚ್ ಹಾಕ್ಸಿನಿ. ಅದು ಏ ನಮ್ಮ ಅಪ್ಪ ಬೇಕಲೇ ಬೇಕು ಅಂತಲ್ಲ.
1000 ಹಂಚಿಗೆ 75,000 ಆಯ್ತು.
ಇನ್ ಮೇಲ್ಗಡೆ ಕೊಮರ ಕೊಮರ ಒಂದ್ ತೊಲ 10,000 ಇವಕ್ಕ.
ಹಾ ಹಾ, ಅದು ಬೇರೆ ಎಕ್ಸ್ಟ್ರಾ ಖರ್ಚು. ಹಾ
ಅದು ನಮ್ಮ ಸ್ನೇಹಿತರಾದಕ್ಕ 12,000 ರೂಪಾಯಿ ಕಮ್ಮಿ ಕೊಡೋದಿಲ್ಲ ಬೇವನ್ ತೊಲೆ.
ಹಾ
10,000 ಕೊಟ್ನ. ಕೊಮರ 4-4 ಸಾವಿರ, 5,000 ಜಯಂತಿಗಳು.
ಹ್ಮ್.
ಇದಕ್ಕೆ ಒಟ್ಟು 3.5 ಲಕ್ಷ 4 ಲಕ್ಷ ಖರ್ಚಾಯ್ತು ಒಟ್ಟು ಮೇಲ್ಗಡೆ ಚೌಣಿಗ.
ಓಹೋ, ಮೇಲ್ಗಡೆ ಚೌಣಿಗೆ.
ಅಂದ್ರೆ ನಮ್ಮ ಅಪ್ಪ ನಂಗೆ ಹಂಚಿನ ಮನೆ ಬೇಕು ಅಂತ ಕೇಳ್ಬಿಟ್ಟು.
ಹಾ, ಅವ್ರು ಇಷ್ಟಪಟ್ಟಕ್ಕೆ ಹಂಚಿನ ಮನೆ ಆಯ್ತು. ಇಲ್ಲ ಅಂದ್ರೆ ನಿಮ್ದೇನಾರು ತಾರ್ಸಿ ಪ್ಲಾನ್ ಇತ್ತಾ?
ಅದಕ್ಕೆ ನಾವು ಹಂಚಿನ ಮನೆ ಇರ್ಲಿ, ತಾರ್ಸಿನೇ ಇತ್ತು.
ಹಾ
ಅವ್ರು ಹಂಚಿನ ಮನೆ ಬಂದ್ರಲ್ಲ,
ಹಾ
ಆಮೇಲೆ ಫೋಟೋ ಶೂಟ್ ಹೋಗಿದ್ವಲ್ಲ, ಆ ಫೋಟೋ ಬಾಮ ಇದ್ದ ಗಿಫ್ಟ್ ಕೊಟ್ಟಿರೋದು.
ಹಾ. ಓಹೋ, ಮದುವೆ ಫೋಟೋ
ಹಾ
ಕೊಲಾಬ್ರೇಟ್ ಮಾಡಿರೋದು ಎಲ್ಲಾ ಫೋಟೋಗಳು ಇದಾವೆ ಇಲ್ಲಿ.
ಹಾ, ಎಲ್ಲ ಅವ.
ಫೋಟೋ ಶೂಟ್ ಎಲ್ಲ ಎಲ್ಲಿ ಮಾಡಿಸಿದ್ದು?
ಫೋಟೋ ಶೂಟ್ ಮೈಸೂರು.
ಹಾ, ರೇಷ್ಮೆ ಪಂಚೆ, ರೇಷ್ಮೆ ಸೀರೆ.
<laughs> ಬಾ.
ಈ ಫೋಟೋ ಶೂಟ್ ಎಲ್ಲ ಸ್ವಲ್ಪ ಝೂಮ್ ಆಗಿ ತೆಗಿಬೇಕು.
ಹ್ಮ್
ಈಗ ನೆಕ್ಸ್ಟ್ ಅವ್ರ ಹತ್ರನೇ ಕಲೆಕ್ಟ್ ಮಾಡಿ ಅದು ಕೂಡ ಅಪ್ಲೋಡ್ ಮಾಡ್ತೀವಿ.
ಹ್ಮ್
ಇದು ಮನೆ ಡಬಲ್ ಬೆಡ್ರೂಮಾ?
ಹಾ, ಎರಡು ರೂಮು, ಒಂದ್ ಸ್ಥಾನಮಾನ, ಒಂದ್ ದೇವ್ರ ಮನ.
ಹಾಂ ಹಾಂ
ಇದು ಸ್ಥಾನಮಾನ ಇದು.
ಹಾಂ.
ಬಾ,
ಇದು ಮಹೇಶ್ ಅವ್ರ ರೂಮು.
ಮಾಮೂಲಿ ಲಡ್ಡು ಪಡ್ಡು ಹಾಕಬಿಟ್ಟಿನಿ, ಮಳೆ ಬತ್ತಿತ್ತಲ್ಲ ಅದಕ್ಕ.
ಪರವಾಗಿಲ್ಲ. ಸೌದೆ ಒಲೆ, ಸೋಲಾರ್ಗಿಂತ ಇದೇ ಬೆಸ್ಟ್ ಅಲ್ವಾ ಸೌದೆ ಒಲೆ?
ಸೋಲಾರ್ ಹಾಕ್ಸ್ಬೇಕು, ಹಾಕ್ಸ್ಕೊಂಡಿಲ್ಲ. ಹಾ, ಸೋಲಾರ್ ಒಲೆನೇ ಮಾಡ್ಕೊಬಿಟ್ಟಿವಿ.
ಯಾಕಂದ್ರೆ ಹಳ್ಳಿಗಳ ಕಡೆ ಸೌದೆ ಎಲ್ಲ ಚೆನ್ನಾಗಿ ಸಿಗ್ತವೆ.
ಹ್ಮ್
ನಿಮ್ದೇನ್ ತೋಟ ಇದೆ, ಸೌದೆ ಗೀದೆ ಎಲ್ಲ.
ಹ್ಮ್ ಮಾಮೂಲಿ ನನ್ನ ರೂಮು. ಬಾ,
ಇದು ನಿಮ್ಮ ರೂಮು
ನನ್ನ ರೂಮು ಮಾಮೂಲಿ ಇದು ಮಿಡಲ್ಲು.
ಯಾವಾಗ ಕೊಟ್ಟಿದ್ದು ಇದು?
ಇದು ಸುತ್ತು ಇಲ್ಲಿ GKVK Bengaluru
ಹಾ,
ಅಲ್ಲಿ ಕೊಟ್ಟಿದ್ದು
ತಾಲೂಕು ಮಟ್ಟದ ಅತ್ಯುತ್ತಮ ಯುವ ರೈತ ಪ್ರಶಸ್ತಿ.
ನೋಡು. ನಮ್ಮ ಅವಾರ್ಡ್ಗಳು ಚೀಲ ಲೆಕ್ಕದಲ್ಲಿ ಬಂದ್ ಮಸ್ತ ಬಂದವ ಎಲ್ಲ ಈ ತರ ಲಡ್ಡಾಗಿ ಇಟ್ಕೊಬಿಟ್ಟಿನಿ.
ಹಾ, ಇಷ್ಟು ದಿನ ಬೆಳಕಿಗೆ ಬಂದಿರ್ಲಿಲ್ಲ, ಇವತ್ತು ಸ್ವಲ್ಪ ಬೆಳಕಿಗೆ ಬರ್ತಾ ಇದೆ.
ಹಾ,
ಇಷ್ಟು ತಕೊಂಡು ಈ ಕವರ್ ತುಂಬಾ ಬರೀ ಅವಾರ್ಡ್ಗಳೈತೆ, ತೆಗೆದು ಎಲ್ಲನೂ ಈ ಬೀರು ಒಳಗಡೆ ಇಟ್ಬಿಟ್ಟಿರೋದು. ಅವಾರ್ಡ್ ಬಂದಿರೋದೆಲ್ಲ ರೇಷ್ಮೆಗೆನಾ ಇಲ್ಲ ಬೇರೆ ಕೃಷಿಗೂ ಬಂದಿದ್ದ?
ಎಲ್ಲಕ್ಕೂ ಬಂದ ಸಮಗ್ರ ಕೃಷಿಗೆ ನೋಡಿ.
ಹಾ,
ಈಗ ನಮ್ಮ ಸುತ್ತೂರು KVK ಅವ್ರು ಕೊಟ್ಟಿದ್ದು ಇದು.
ಈಗ ಮೊನ್ನೆ ಮೊನ್ನೆ ಬಂತಲ್ಲ ಒಂದು.
ಹಾ, ಅದು ಆಯ್ತಾ.
ಇದು ಏನಕ್ಕೆ ಬಂದಿದ್ದು ಅಂತ?
ಇದು ಸಮಗ್ರ ಕೃಷಿ ಅಂದ್ರೆ ನಾವು ರೇಷ್ಮೆ ಬೆಳೆಯಬಹುದು, ಕುರಿ ಮಾಡ್ಬೋದು.
ಸಮಗ್ರ ಕೃಷಿ. ಹಾ.
ಅಂದ್ರೆ ನಾವು ತುಂಬಾ ಫಸ್ಟ್ ನಿಂದ ಪರಿಚಯ ಆಗ ನಾವ್ ಯಾವ ತರ ಇದ್ವು ಆಗ್ಲಿಂದ ಪರಿಚಯ, ಆಗಿಂದ ತುಂಬಾ ಕಡಿಮೆ ಮಟ್ಟದಲ್ಲಿ ಇದ್ದೇವ, ಚೆನ್ನಾಗಿ ಬೆಳೆದಿವಿಲ್ಲ, ತಾಂತ್ರಿಕತೆ ಬಳಸ್ಕೊಂಡು ಬೆಳೆದಿವಲ್ಲ, ಅದರಿಂದ ನಮ್ಗೆ ಗುರುತಿಸ್ತಾರ ಅವರು.
ಹಾ. ಹಾ. ಹ್ಮ್.
ಅಂದ್ರೆ ನಾವು ಫಸ್ಟ್ ಹೇಳಿಲ್ವಾ, ಸೈಕಲ್ ತಿರುಗಾಡ್ದವ್ರು, ತುಂಬಾ ಬಡತನದಲ್ಲಿ ಇದ್ದವ್ರು, ಇವತ್ತು ಒಂದ್ ಮಟ್ಟದಲ್ಲಿ ಬೆಳೆದಿವಲ್ಲ, ಗುರುತಿಸ್ಬೇಕಲ್ಲ ಅವರು.
ಹೌದು. ಹೌದು ಹೌದು.
ಅದಕ್ಕಾಗಿ ನಮ್ಮನ್ನ ಇದ್ ಮಾಡ್ಕೊಬಿಟ್ರ. ಇದು ಸೂಪರ್ ಸ್ಟಾರ್ ರೈತ ವಿಜಯ ಕರ್ನಾಟಕದವರು.
ಓ ಸೂಪರ್. ನಮ್ಮ ಸೂಪರ್ ಸ್ಟಾರ್ ರೈತ, ಸೂಪರ್ ಸ್ಟಾರ್ ರೈತರ ಜೊತೆ ನಾವು. ವಿಜಯ ಕರ್ನಾಟಕದವ್ರು ಕೊಟ್ಟಿರೋಂತ ಪ್ರಶಸ್ತಿ ಇದು ನಮ್ಮ ಮಹೇಶ್ ಅವ್ರಿಗೆ. ಚಿನ್ನಂಬಳ್ಳಿ ರೇಷ್ಮೆ ಮಹೇಶ್ ಅಂತ ಹೇಳ್ಬೇಕು, ಸುಮ್ನೆ ಮಹೇಶ್ ಅಂದ್ರೆ ಆಗಲ್ಲ ಇವ್ರನ್ನ. ರೇಷ್ಮೆ ಕೃಷಿಕ, ಚಿನ್ನಂಬಳ್ಳಿ, ಬೆಳಗೆರೆ ಹೋಬಳಿ, ನಂಜನಗೂಡು,
ಮಾಮೂಲಿ ಇದು ಇವ್ರದ್ದು GKVK ಬೆಂಗಳೂರ್ದು,
ಬೆಂಗಳೂರಿಂದ ಕೊಟ್ಟಿದ್ದು.
ಅದು.
ಅಲ್ಲೆಲ್ಲ ಹೋಗಿದ್ರ ನೀವು?
ಕರೆಸಿದ್ರಲ್ಲ ನೋಡು. ಸ್ಟಾರ್ಟಿಂಗು ಇದೇ ನಮ್ಗೆ ಕುರಿ ಸಾಕಕ್ಕೆ ಉತ್ತೇಜನ ಕೊಟ್ಟಿದ್ದು ಗುರು. ಈ ಮರಿನ ಇದು 10 ವರ್ಷದಿಂದ ಆಚೆ ಫಸ್ಟು, ಈಗ ಹೆಚ್ಚು ಹೆಚ್ಚು ಕಮ್ಮಿ 13-14 ವರ್ಷ ಆಯ್ತಲ್ವಾ, 10 ವರ್ಷ ಏನಾಯ್ತು ನಾವು ಮರಿ ಸಾಕಕ್ಕೆ ಅನ್ಸುತ್ತಾ.
ಹ್ಮ್. ಹ್ಮ್. ಹಾ.
ಇದು ನಾಟಿ ಮರಿ, ಇದಕ್ಕೆ 2,000, ಇದಕ್ಕೆ 2,000, 4,000, ಇದಕ್ಕೆ 2,000, 2,500, ಒಟ್ಟು 6,500 ಕೊಟ್ಟು ತಗೊಂಡಿದ್ವಾಗ ಈ 50,000 ಕೊಟ್ಟು.
ಹಾ. 6,500ಕ್ಕೆ ತಂದಿದ್ದು. ಓಹೋ.
ಈ 50,000ನೇ ನಾವು ಕುರಿಗ ಇದೇ ದುಡ್ಡನ್ನ ಕಿರ್ಗಾಲ್ ಮರಿಗೆ ಹಾಕ್ತಾವ.
ಹಾ.
ಇವೇ ನಮ್ಗ ಪ್ರೋತ್ಸಾಹ ಕೊಟ್ಟದು. ಈ ಮರಿನ ಬಂಡವಾಳ ಕೊಟ್ಟಿದ್ದೀವಿ, ಇವೇ ನಮ್ಗ ಕುರಿ ಸಾಕಕ್ ಹುಮ್ಮಸ್ ಕೊಟ್ಟಿದ್ದು, ಊರ್ಲೆ ತಗೊಂಡಿದ್ದೀವ.
ಬೇಸಿಕ್ಕು ಬಂಡವಾಳ ಕೊಟ್ಟದ್ದೇ ಇವರು. ಹಾ. ಹ್ಮ್. ಫೋಟೋ ಅವಾಗಲೇ ತೆಗಿಸಿ ಇಟ್ಕೊಂಡ್ರಿ.
ಹಾ, ಇದು ಬಿಲ್ಗೆರೆಯಿಂದ ಆತ್ಮ ಅಂದ್ಬಿಟ್ಟು ಅದರದ್ದು
ಕೃಷಿ ತಂತ್ರಜ್ಞಾನ ನಿರ್ವಹಣಾ ಸಂಸ್ಥೆ ಆತ್ಮ, ಮೈಸೂರು ಜಿಲ್ಲೆ, ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಮಹೇಶ್ ಬಿನ್ ಗುರುಸಿದ್ದಪ್ಪ, ಚಿನ್ನಂಬಳ್ಳಿ ಗ್ರಾಮ, ಬೆಳಗೆರೆ ಹೋಬಳಿ, ನಂಜನಗೂಡು ತಾಲೂಕು. ಇವರ ರೇಷ್ಮೆ ಕೃಷಿ ಕ್ಷೇತ್ರದಲ್ಲಿನ ಉತ್ತಮ ಸಾಧನೆಯನ್ನು ಗುರುತಿಸಿ ಇವರಿಗೆ 2018-19ನೇ ಸಾಲಿನ ಆತ್ಮ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಹಾಗೂ ರು 10,000 ನಗದು ಬಹುಮಾನ ನೀಡಿ ಪುರಸ್ಕರಿಸಲಾಗಿದೆ. ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟರೆ ಇದರಲ್ಲಿ
ಕೊಟ್ಟಿದ್ದು. ಇದು ಮಾಮೂಲಿ ಸುತ್ತೂರು ಜಾತ್ರೆಲಿ ಬಂಡೂರ್ ಟಗರು ಕಟ್ಟಿರ್ತೀವಿ ನಾವು ಜಾತ್ರೆಲಿ, ಕೃಷಿ ಮೇಳದಲ್ಲಿ.
ಹಾಂ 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 ಹಾಂ. ಹೌದು.
ಪ್ರತಿ ವರ್ಷನೂ ಕಟ್ತೀವಿ.
ಹಾಂ.
ಈಗ 2 ವರ್ಷದಿಂದ ಕಟ್ಟಿಲ್ಲ.
ಅದ್ಯಾಕೆ ಕಟ್ಟುವುದಲ್ಲ?
ಕಟ್ಟಿಲ್ಲ, ನಮ್ಗ ಹೊಸ ಕೆಲ್ಸಗಳು ಅಲ್ಲೇ ಇರ್ಬೇಕು ಒಂದ್ 6 ದಿನ.
ಕೆಲಸ ಜಾಸ್ತಿ. ಹೌದು.
ಆಮೇಲೆ ಮಾತಾಡಿ ಮಾತಾಡಿ ನೋವು ಬಂದ್ಬಿಡುತ್ತ, ಕೆವು ತರ ಹೊರ್ತು ಅವ್ರು ಮಾಡಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಆಮೇಲೆ ನಮ್ಗೆ ಹೊಸ ಕೆಲಸ ಜಾಸ್ತಿ ಆಯ್ತಲ್ಲ, ಈಗ 2 ವರ್ಷದಿಂದ ಕಟ್ಟಿಲ್ಲ ಒಟ್ಟು.
ಹಾಂ. ಇದ್ಯಾವುದು? ಇದ್ಯಾವುದು ಇದು?
ಇದು ಸುತ್ತೂರು ಅಲ್ಲಿ ಕೊಟ್ಟಿರೋದು ದನ ಹಸುಗಳಿಗೆ, ಮತ್ತೆ ಹಳ್ಳಿಕಾರ ಹಸುಗಳಿಗೆ, ಮತ್ತೆ ಬಂಡೂರ್ ಕುರಿಗೆ.
ಸುತ್ತೂರದೇ. ಹ್ಞೂ. ಹಾಂ.
ಪ್ರತಿ ವರ್ಷದ್ದು ಒಟ್ಟು 8 9 ಸುತ್ತೂರಿನವೇ.
ಓ, ಇನ್ನೂ ಇಷ್ಟದಾವೆ, ಎಲ್ಲ ತೋರಿಸ್ಬೇಕು ನೀಟಾಗಿ.
ಇದು <laughs> ಸುಮಾರು ತೋಡ್ಕೊ.
ಇವೆಲ್ಲ ಜಾತ್ರೆ,
ಇದು ಇದು ರೈತರ ಸಂಘದ್ದು.
ದೇವನೂರು ಗ್ರಾಮ ಪಂಚಾಯತಿ ಘಟಕ. ಅಂದರೆ ಫಂಕ್ಷನ್ ಮಾಡಿದಾಗ ಕರೆದು ನಿಮ್ಮನ್ನ ಸನ್ಮಾನ ಮಾಡಿರೋದು.
ಅವ್ರು ಮಾಡಿ ಮಾಡಿದಾಗ ಇವು ನೋಡು ಬಂಡೂರ್ ಕುರಿನೇ. ಇವು ಮೂರನೇ ವರ್ಷದಲ್ಲಿ ಕೊಟ್ಟು ಇವ.
ಮೂರನೇ ವರ್ಷದಲ್ಲಿ. ಬಂಡೂರು ಕುರಿನ ಇಷ್ಟುವೆ?
ಇಷ್ಟುವೆ.
ಆರುವೆ.
ಅರವೆ ಒಂದೊಂದು ಮರಿ 38,000, 35,000 ಆ ಥರ ಬಿದ್ದ ಕೊಟ್ಟು ಇವ.
ಹಾಂ, ಮಾರ್ಕೆಟ್ ಎಲ್ಲಿ ಇದು?
ಇವು ಊರಿಗೆ ಬಂದು ಕೊಟ್ಬಿಡ್ತೀವಿ ನಾವು, ಇಲ್ಲಿಗೆ ಬರ್ತಾರ.
ಊರಿಗೆ ಬಂದು ತಗೋತಾರೆ. ಹಾಂ, ಇಷ್ಟು ಪ್ರಶಸ್ತಿಗಳು
ಸುಮ್ ನೋಡು ಅಷ್ಟೇ, ತೋರ್ಸು ಹಾಕ್ಬಿಡು.
ಅಲ್ಲ, ಅವೆಲ್ಲ ತೋರಿಸ್ಲೇಬೇಕು ಈಗ. ಇದ್ಯಾವುದು ಇದು?
ಸೋಂಪೆಲ್ಲ ತೋರ್ಸು ಸಾಕು. ಇದು ಬಸವ ಜಯಂತಿದು ಸುತ್ತ ನಂಜನಗೂಡು ನಡ್ತು, ಅವ್ರು ಕೊಟ್ಟಿದ್ದು.
ವೀರಶೈವ ಮಹಾಸಭಾ. ಹಾಂ ಹಾಂ, ಇದು ಕೃಷಿ ವಿದ್ಯಾಲಯ ಬೆಂಗಳೂರ ಇದು.
ಇದು ನೋಡ್ದಿಲ್ಲ,
ಹ್ಞೂ,
ಇದು ನಮ್ಮ ತೋಟದಲ್ಲೇ ಇದು ಮಾಡಿದ್ದು, ಕೇತ್ರೋತ್ಸವ ಮಾಡಿಸಿದ್ದು ನಮ್ಮ ಜಮೀನ್ಲೆ ಅದು.
CSR ತಳಿ ರೇಷ್ಮೆ. ಹಾಂ ಹಾಂ
ಇದು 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 ಟ್ರೈನಿಂಗು ತಲಗಟ್ಪುರದ್ದು
ಹ್ಞೂ
ಟ್ರೈನಿಂಗ್ ಹೋಗಿದ್ನಲ್ಲ ಅದು. ಇವರು ಹೊರಗಡೆಯಿಂದ ಬಂದಿದ್ರಲ್ಲ ನಮ್ಮ ಹೊಲಕ್ಕೆ, ಅವ್ರು ಮಾಹಿತಿ ಕೊಟ್ಟಿದ್ದು, ಪರ್ಟು ಶೆಡ್ ಮಾಡಿದ್ವಲ್ಲ ಅದು.
ಹಾಂ ಹ್ಞೂ. ರೇಷ್ಮೆ ಕೃಷಿನ ಮಹಿಳೆಯರು ಮಾಡ್ತಾರೆ ಅಲ್ವಾ ಇವಾಗ?
ಮಾಡ್ತಾರೆ. ಇದು ಬಾಗಲಕೋಟೆಯಿಂದ ಬಂದಿದ್ರು ರೈತರುಗಳು, ಅವ್ರಿಗೆ ಟೀಚ್ ಕೊಟ್ಟದ್ಕ ನೀವು ಟೀಚ್ ಕೊಟ್ಟು ನಮ್ಗೆ ಮಾಹಿತಿ ಕೊಟ್ರಿ ಅಂದ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳದವರು ಲೆಟರ್ ಕಳಿಸಿದ್ರು ಇದನ್ನ ನಮ್ಗೆ.
ಹಾಂ ಹಾಂ ಹಾಂ. ಓಹೋ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಾದಾಮಿಯಿಂದ ಬಂದಿರೋದು.
ನೋಡಿ ಇಲ್ಲಿ ಬಾದಾಮಿಯವರು ಅಲ್ಲಿಂದ ಅವ್ರು ಲೆಟರ್ ಕಳಿಸಿ, ಒಂದು ನಮ್ಗೆ ಗೊತ್ತೇ ಇಲ್ಲ, ಪೋಸ್ಟರ್ ಹಾಕ್ಬಿಟ್ರ 3,000 ರೂಪಾಯಿ ದುಡ್ಡು, ಇದೊಂದು ಲೆಟ್ರು ಹಾಕಿ ಪಾರ್ಸಲ್ ಮಾಡಿ ಕೊರಿಯರ್ ಕಳಿಸಿದ್ರು ಇದನ್ನ.
ಹಾಂ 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 ಹಾಂ. ಓಹೋ ಓಹೋ, ಸರಿ ಸರಿ.
ಇದು ಇದ್ರಲ್ಲಿ ಬಂದಿರೋದು, ಆರ್ಟಿಕಲ್ ಪೇಪರ್ಲಿ ಬಂದಿರೋದು ಇದು.
ವಿಜಯ ಕರ್ನಾಟಕ ಪೇಪರಲ್ಲಿ ಬಂದಿರೋದು ಇದು.
ಇದು ಸ್ಟಾರ್ಟಿಂಗ್ ಅಲ್ಲಿ
ಬೆಲೆ ಏರಿಳಿತ ಎದುರಿಸಲು ಯುವ ರೈತನ ಉಪಾಯ. ಏನು ಪ್ಲಾನ್ ಏನು ಮಾಡಿದ್ದು ಆ ಟೈಮಲ್ಲಿ?
ಅದೇ ಕುರಿ ಮಾಡ್ತಿದ್ವಲ್ಲ, ರೈಟ್ ಬಿದ್ದೋಗ್ಬಿಟ್ಟಿತ್ತಲ್ಲ, ಕುರಿಗಳನ್ನು ಮಾಡಿದ್ವಲ್ಲ, ಅಂದ್ರೆ ಅದು ಸಪೋರ್ಟ್ ಮಾಡುತ್ತಾ ಅಂತ.
ಹಾಂ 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 ಹಾಂ.
<laughs> ಇದು ಫಸ್ಟು ಇದು ಬಂದಿದ್ದು ಇದು ಫಸ್ಟ್ ಬಂದಿತ್ತಲ್ಲ ಅದು ನ್ಯೂಸ್.
ಮೊದಲನೇ ನ್ಯೂಸ್ ಇದು. ಯಾವ ಇಸ್ವಿ ಅಂತ ಗೊತ್ತಾ?
ಡೇಟು ಮರ್ತೋಗತ್ತಲ್ಲಪ್ಪ.
ಇದ್ರಲ್ಲಿ ಕೊಟ್ಟಿಲ್ಲ ಬಿಡಿ.
ಅದೇ ಆಗದ ಒಂದ್ 8-10 ವರ್ಷ ಆಗದ ಅನ್ಕೊಂಡಿನಿ.
ಓ, ರೇಷ್ಮೆ ಬೆಳೆದು ಲಾಭ ಗಳಿಸಿದ.
ಫಸ್ಟ್ ಹೆಂಗಿದ್ನು ಈಗ.
ಆಗ ಎಷ್ಟು ಏಜ್ ಇತ್ತು ಈ ನ್ಯೂಸ್ ಎಲ್ಲ ಬಂದಾಗ?
ಅದೇ ಈಗ ನಂಗೆ 37 ವರ್ಷ ಗುರು.
ಇವಾಗ? ಹಾಂ.
ಈಗ 37 ವರ್ಷ ನನಗೆ.
ಹ್ಞೂ
ಅಲ್ಲಿಗೆ ನಾನು ವ್ಯವಸಾಯಕ್ಕೆ ಬಂದು 14 ವರ್ಷ ಆಯ್ತು ಲೆಕ್ಕ.
ಹ್ಞೂ. 18ನೇ ವರ್ಷದಲ್ಲಿ ಬಂದ್ರಿ ವ್ಯವಸಾಯಕ್ಕೆ.
ನಾನು 7ನೇ ಕ್ಲಾಸ್ ಬಿಟ್ಬಿಟ್ಟು ಮೈಸೂರು ಗುರುಸ್ಬಿಟ್ಟು ಚಿಕ್ಕವ ನಾನು, ಆಗ್ಲೇ ಹೋಗಿ ಗುರುಸ್ಬಿಟ್ಟು ಸೇರ್ಕಣವ.
ಹಾಂ ಹಾಂ
ನೋಡಿ ಇದು ಕಮಿಷನರ್ ಆಗಿದ್ರಲ್ಲ, ಆಗ ತಲಘಟ್ಟಪುರದಲ್ಲಿ ಕರೆದಿದ್ರು ಟ್ರೈನಿಂಗ್.
ಹಾಂ ಹಾಂ
ಆಗ ಇವ್ರು ಒಂದೆಲ್ಲ ಶೆಡ್ಗೆಲ್ಲ ರೈತರಿಗೆ ಅನುದಾನ ಕೊಡಿ ಅಂತ ಮಾತಾಡಿ ಶೆಡ್ಗೆ ಬಿಡುಗಡೆ ಆದ್ದು ಮೇಡಮ್ ಒಂದು ಮಾತಾಡ್ದಾಗ್ಲೆ ಶೆಡ್ಗೆ ಅನುದಾನ ಕೊಡ್ಲೇಬೇಕು ಅಂತ ಕೇಳ್ಕೊಂಡಾಗ ಕೇಳಿದ್ವು.
ಹ್ಞೂ ಹಾಂ. ನೀವೇ ಕೇಳಿದ್ದಾ? ಹಾಂ.
ಆಗ ರೈತರುಗಳನ್ನ ಕರೆಸಿದ್ರಲ್ಲ, ನೀವು ಮನೆಗೆ ಮಾತ್ರ ಮಾಡಿದ್ರೆ ಶೆಡ್ಗೂ ಕೊಡಿ ಅಂದಾಗ ಶೆಡ್ಗೆ ಆಮೇಲೆ ಸ್ಯಾಂಕ್ಷನ್ ಆಯ್ತು.
ಹ್ಞೂ. ನೀವು ಹೇಳದ್ಮೇಲೆ ಶೆಡ್ಗೆ ಸ್ಯಾಂಕ್ಷನ್ ಆಗಿರೋದು ಇದು ಹೊಸ ಸುದ್ದಿ.
ನಾನೆಲ್ಲ ಹೇಳಿ ಮಾತಾಡಿದ್ಮೇಲೆ ಆಯ್ತು. ಶೆಡ್ಗೆ ಆಗಿರ್ಲಿಲ್ಲ.
ಹಾಂ ಹಾಂ.
ಮೇಡಮ್ ಈ ಕಮಿಷನ್ ಒಂದು ಮಾತಾಡಿದಾಗ ಬಡ ರೈತರುಗಳು ಮಾಡೋಕ್ಕಾಗಲ್ಲ, ಶೆಡ್ಡು ಕೊಡಿ ಅಂದಾಗ ಆಮೇಲೆ ಶೆಡ್ಗಳಿಗೆ ಸ್ಯಾಂಕ್ಷನ್ ಆಯ್ತು.
ಹ್ಞೂ ಹ್ಞೂ. ಹಾಂ, ಯಾಕಂದ್ರೆ ಈಗ ಉತ್ತರ ಕರ್ನಾಟಕ ಹೌದು, ಇವಾಗ ಸ್ಟ್ರೈಕ್ ನಡೀತಿತ್ತಲ್ಲ.
ಈಗಲೂ ಮೈಸೂರು ಮಾರ್ಕೆಟ್ಲಿ ಸ್ಟ್ರೈಕ್ ಮಾಡ್ದು ನಾವು. ಈಗ ಇತ್ತೀಚೆಗೆ ಗೂಡು ಮಾರ್ಕೆಟ್ಲಿ ಸೆಕೆಂಡ್ ಆಕ್ಷನ್ಲಿ ಕ್ಯಾನ್ಸಲ್ ಮಾಡಿದಾಗ 20 ರೂಪಾಯಿ 20 ರೂಪಾಯಿ ಕಮ್ಮಿ ಮಾಡ್ತಿದ್ರು ರೈತನ್ಗ.
ಹಾಂ ಹಾಂ ಹೌದು,
ರೈತ ಕ್ಯಾನ್ಸಲ್ ಮಾಡಿದ್ರು 10 ರೂಪಾಯಿ ಜಾಸ್ತಿ ಸಿಕ್ಲಿ ಅಂತ ಕಮ್ಮಿ ಮಾಡ್ಬಿಡ್ತಿದ್ರು.
ಜಾಸ್ತಿ ಆಗಲಿ ಅಂತ ರೇಟ್ ಮಾಡ್ಬೋದು. ಹಾಂ
ಅದಕ್ಕೆ ನನಗೂ ಒಂದ್ ಎರಡು ಸಲ ಹಂಗೆ ಮಾಡಿದ್ರು. ಅದಕ್ಕೆಲ್ಲ ಈಗ ಹೋಗಿ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ಮೇಲೆ ಆ ಥರ ಆಗಿಲ್ಲ.
ಹಾಂ, ಇವಾಗ ಸರಿ ಆಯ್ತಾ ಇವಾಗ?
ಏನೋ ಒಂದ್ ಸ್ವಲ್ಪ ಅನ್ಯಾಯಗಳು ನಡೀತಾ ಇಲ್ಲ, ನಡೀತಾ ಇದೆ.
ಹಾಂ
ಒಳ್ಳೆ ರೈಟ್ನೇ ಕೊಡ್ತಾವ್ರ.
ಹಾಂ, ಪರವಾಗಿಲ್ಲ. ಇದು ನಂಜನಗೂಡು ತಾಲೂಕು ಪ್ರಥಮ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ, ಕ್ಷೇತ್ರ ಧರ್ಮಸ್ಥಳ ಅವರ ಕಡೆಯಿಂದ ಪ್ರಶಸ್ತಿ ಪತ್ರ ಇದು.
ಇದು ಇದು ಧರ್ಮಸ್ಥಳದವ್ರದ್ದು. ಇದು ಕಲಘಟ್ಪುರದಲ್ಲಿ ಹೋಗಿದ್ವಲ್ಲ ಆಗ ನಾನು ಇಲ್ಲಿ ಕೂತಿ ಟ್ರೈನ್ <laughs>
ಕಲ್ಗಟ್ಪುರ. ಇಲ್ಲಿ ಕೂತಾರ ನೋಡಿ ಇಲ್ಲಿ ಮಹೇಶ್ ಅವರು. ಅವಾಗಿನ ಚಿಕ್ಕ ಏಜು,
ಹಾಂ ಇಲ್ಲಿ ಉದ್ಘಾಟನೆ ಮಾಡಿದ್ರು.
ಆವಾಗಲೇ ದೊಡ್ಡವ್ರ ಜೊತೆ ಎಲ್ಲ ಹೊಡೆದಾಡ್ಬಿಟ್ಟವ್ರೆ.
ನಮ್ಮ ಕೈಲಿ ಜ್ಯೋತಿ ಹಚ್ತಿದ್ರು ಟ್ರೈನಿಂಗ್ ಹೋಗಿದ್ದಾಗ.
ಹಾಂ, ಒಂಥರ ಇದು ಬೆಳಕಿಗೆ ಇನ್ನ ಬೆಳಕಿಗೆ ಬಂದಿಲ್ಲ ಅಂತ ಪ್ರತಿಭೆ ಇವರು.
ನಾನು ಸ್ಟಾರ್ಟಿಂಗು ನೋಡು 18ನೇ ತಾರೀಕು 2ನೇ ತಿಂಗಳು 2011 ಸ್ಟಾರ್ಟಿಂಗ್ ಸ್ವಲ್ಪ ಟ್ರೈನಿಂಗ್ ಹೋಗಿದ್ವಿ ಕುದೇರ್ಲಿ ತರಬೇತಿಗೆ.
ಹಾಂ ಹಾಂ,
ಅದು ಇದು ಹಾ ಇದು ಪ್ರಥಮ ಫಸ್ಟ್ ಬಂದಿದ್ದು ರೋಟರಿ ಅವ್ರದ್ದು.
2011ರಲ್ಲಿ ಅಂದರೆ
ನಂಗೆ ಫಸ್ಟ್ ಸನ್ಮಾನ ಅನ್ನೋದು ಬಂದದ್ದು ಇದು 28ನೇ ತಾರೀಕು 9ನೇ ತಿಂಗಳು 2013ರಲ್ಲಿ ಫಸ್ಟ್ ಬಂತು ಇದು.
ಮೊದಲನೇ ಪ್ರಶಸ್ತಿ, 13ನೇ ಇಸ್ವಿ.
ಆಮೇಲೆ ಆಕಾಶವಾಣಿಲಿ ಮಾತಾಡಿದ್ದೀನಿ ನಾನು. ಅವರು 2 ಬಾರಿ ಮಾತಾಡೀನಿ.
ಆಕಾಶವಾಣಿಲಿ ಮಾತಾಡಿದ್ದಾ ಮೈಸೂರಲ್ಲಿ? ಓಹೋ ಹೋ ಹೋ,
ಅದು ನೋಡು ಸ್ಲಿಪ್ಪು ಮಾತಾಡೋದು.
ಆಕಾಶವಾಣಿಲಿ ಮಾತಾಡಿರುವಂಥ ಸರ್ಟಿಫಿಕೇಟ್ ಅದು.
ಇದು ಧಾನ್ಯಗಳು.
ಇದು ಫ್ಯಾಮಿಲಿ ಜೊತೆ, ಫ್ಯಾಮಿಲಿನಾ?
<laughs> ಹಾಂ, ಅಕ್ಕ ಅಣ್ಣ ಇಷ್ಟ.
ಫ್ಯಾಮಿಲಿ ಜೊತೆ ಬೆಟ್ಟಕ್ಕೆ ಹೋಗಿದ್ದು. ಅಲ್ಲ, ಇಷ್ಟು ಪ್ರಶಸ್ತಿ ಪತ್ರಗಳನ್ನ ಈ ಥರ ಇಟ್ಟುಬಿಟ್ರಲ್ಲ, ಹೆಂಗ್ ಅನ್ನಿಸ್ಬೇಕು.
<laughs>
ಇದು ಒಂಥರ ಡಿಗ್ರಿ ಸರ್ಟಿಫಿಕೇಟ್ಗಿಂತ ಹೆಚ್ಚು ಇವೆಲ್ಲ. ಇದು ಮಹೇಶ್ ಅವ್ರದ್ದು ಸನ್ಮಾನ ಮಾಡಿರೋಂಥ ಫೋಟೋ, ಪೂರ್ತಿ ಆಲ್ಬಮ್ಗಳಿವೆ.
ನೋಡು ಕುರಿಗಳು ಹಳೆ ಕುರಿಗಳದು.
ಇದು ಕುರಿಗಳು, ಇವರು ದೇವನೂರು ಮುದ್ದೆಯವರು ಸನ್ಮಾನ ಮಾಡಿರೋದು.
ಇದು ನಮ್ಮ ದೇವನೂರು ಶ್ರೀಗಳು ಇವರು. ಇದು ನಮ್ಮ ಹುಡುಗ ಪಾರಿವಾಳ ಕೊಡ್ತಿದ್ನಲ್ಲ ಆ ಹುಡುಗ ನಮ್ಮಪ್ಪ.
ಹಾಂ ಹಾಂ,
ಇದು ಬಸು ಜಯಂತಿ, ಇದು ಬಸು ಜಯಂತಿ ಹೇಳಿದ್ನಲ್ಲ ನಂಜನಗೂಡ್ದು ಅಲ್ಲಿ ಕೊಟ್ಟದು ಅದು.
ಇದೆಲ್ಲಿ ಇದು ಫಂಕ್ಷನು? ಹಾಂ, ಇಷ್ಟು ಜನದ ಮುಂದೆ ಸನ್ಮಾನ ಮಾಡಿರೋದು.
ಹ್ಮ್ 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 ಇದು ನಮ್ಮ ಕರು,
ಹಳ್ಳಿಕಾರ್ ಅಲ್ವಾ?
ಹಳ್ಳಿ ಕಾರು ನೋಡಿ. ಇಲ್ಲಿದ್ದು ಫಸ್ಟು ಈ ಶೆಡ್ಲಿ ಈ ತರ ಇತ್ತು.
ಹಳ್ಳಿಕಾರ್ ಕರು. ಹಾಂ, ಇದು ಕುರಿಗಳು.
ನಾನು ಚಿಕ್ಕಂದ್ರಲ್ಲಿ ಗುರುಸ್ಬಿಟ್ಲಿದ್ನಲ್ಲ, ಅವ್ರ ಮನೇಲಿ ಇದ್ದಾಗ ಹಾಡು ಹೇಳ್ತಿದ್ದೆ.
ಹಾಂ, ಓ ಅದು ಉಂಟಾ?
ಆ ಫೋಟೋ ತಕೊಂಡಿದ್ರು ಅವ್ರ ಮನೇಲಿದ್ದಾಗ. ಹಾಡು ಹೇಳೋ ಅಭ್ಯಾಸ ನಂಗೆ ನಾಟಕ ಸೇರ್ಬಿಟ್ಟಿದ್ದೆ ಚಿಕ್ಕಂದ್ರಲ್ಲಿ.
ನೆಕ್ಸ್ಟ್ ಹೇಳ ಈಗ.
<laughs> ಅದು ಇದು ಇದು ಅಲ್ಲಿ ಸುತ್ತ ನಂಜನಗೂಡ್ದು ಹೇಳ್ದ್ನಲ್ಲ ಬಸು ಜಯಂತಿದ್ದು ಅದು ಇದು.
ಹಾಂ,
ಇದು ಹೇಳ್ದ್ನಲ್ಲ ಬಾದಾಮಿಯವರು ಹೆಂಗಸರು ಬಂದಿರುವಂತ ಅವ್ರು ಇವರು ಎಲ್ಲ ನೀರ್ ಬಿದ್ಬಿಟ್ಟು ಬ್ರಲ್ಲರ್ ಆಗ್ಬಿಟ್ಟವ.
ಬಾದಾಮಿಯವರು. ಹಾಂ ಹಾಂ
ಇದು ಬೆಂಗಳೂರಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ರಲ್ಲ ಆ ಟೈಮಲ್ಲಿ ಬೆಂಗಳೂರು GKVKಯಲ್ಲಿ ಸನ್ಮಾನ ಮಾಡಿದ್ದು.
ಹಾಂ, ಸನ್ಮಾನ.
ಇವು ಪ್ರತಿ ವರ್ಷ ಟಗರ್ಸ್ ಹಾಕ್ತಿದ್ವಲ್ಲ ಅವು.
ಹಾಂ, ಇಷ್ಟೆಲ್ಲ ಪ್ರಶಸ್ತಿಗಳು ಇಟ್ಕೊಂಡು ಎಲ್ಲನೂ ಈ ಥರ ಮೂಲೆ ಗುಂಪು ಮಾಡಿಬಿಟ್ರೆ ಹೆಂಗೆ?
<laughs>
ಅವ್ರು ಕೊಟ್ಟಿರೋ ಪ್ರಶಸ್ತಿಗಳನ್ನೆಲ್ಲ ಸ್ವಲ್ಪ ನಮ್ಮ ರೈತರಿಗೂ ನೀವೊಂಥರ ಮೋಟಿವೇಶನ್ ಇದ್ದಂಗೆ ಈಗಿನ ಯುವಕರಿಗೆಲ್ಲ.
ಏನಕ್ಕೆ ಭಯ, ಸದಾನಂದ ಗೌಡ್ರು ಇದಾಗಿದ್ರಲ್ಲ, ಸುತ್ತದ್ರಲ್ಲ ಇವರು ಅನಂತ್ ಕುಮಾರ್.
ಅಷ್ಟೊಂದು ಅನಂತ್ ಕುಮಾರ್
ನೋಡಪ್ಪ.
ಈಗ ಮೊದಲನೇ ಸರಿ ಪ್ರಶಸ್ತಿ ಇಸ್ಕೊಳಕ್ ಹೋದ್ರಲ್ಲ, ಅವಾಗ ಯಾವ ಥರ ಇತ್ತು ಫೀಲಿಂಗ್ಸ್ ಎಲ್ಲ?
ಈಗ ಖುಷಿ ಆಯ್ತಿತ್ತು ಆಗ.
ಹಾಂ.
ಈಗ ಆ ಥರ ಅನ್ಸಲ್ಲ. ಯಾವ ನಾವು ಪ್ರಶಸ್ತಿಗಳು ಸುಮಾರು ಬಂದ್ರ ಬೇರೆಯವ್ರು ಹೊಸಬ್ರು ಗುರ್ಸಿ ಸಾಕು ನಮ್ಗೆ ಇಷ್ಟು ಸಿಕ್ಕಿರೋದು.
ಹಾಂ. ಹೌದು.
ನಮ್ ಸುಮಾರು ಕರೀತಾರ, ಇಷ್ಟವೇ ಇಲ್ಲ ಈಗ.
ಹ್ಞೂ. ಹ್ಞೂ.
ನಮಗ್ ಕೊಡೋದನ್ನ ಬೇರೆಯವ್ರು ಕೊಡಿ ಕುರ್ಸಿ.
ಹೌದು.
ನಾನೇ ಸುಮಾರು ನಮ್ಮ ಸ್ನೇಹಿತರುಗಳಿಗೆಲ್ಲ ಕೊಡ್ತೀನಿ.
ಹ್ಞೂ.
ಮುದ್ದಳ್ಳಿ ಕುಮಾರಣ್ಣ ಅಂತ ನಾನೇ ಡೆವಲಪ್, ಅವರು ಮೊದ್ಲಿಂದ ಮಾಡ್ತಿದ್ರು.
ಹಾಂ.
ಕುರಿಗಿರಿ ಎಲ್ಲ ತಕೊಟ್ಬಿಟ್ಟು ಅವ್ರು ಚೆನ್ನಾಗಿ ಡೆವಲಪ್ ಮಾಡ್ಯಾರ.
ಹಾಂ. ನೀ ಇಷ್ಟೆಲ್ಲ ಮರೆ ಮಾಚ್ಬಿಟ್ಟಂಗೆ ಆಗೋಗೈತೆ ಅದಕ್ಕಾಗಿ.
ಅದಕ್ಕಾಗಿ ಈಗ ಹೊಸಬ್ರುಗಳಿಗೆ ಆದ್ಯತೆ ಕೊಡೋದು.
ಹ್ಞೂ.
ಹೊಸಬ್ರು ಯಾರ್ಯಾರು ರೈತರು ಅವ್ರಿಗೆ ಮಾಡ್ಸೋದು.
ಹ್ಞೂ.
ನಮಗ್ ಸಾಕು, ನಮ್ಗೆ ಹೆಸರು ಮಾಡಿ ಗುರು ಸಾಕು.
ಹಾಂ.
ಏನ ಭಗವಂತ ಈಗ ಹೆಂಗ್ ನಡ್ದ ಹಂಗ್ ಮಾಡ್ಕೊಟ್ರೆ ಸಾಕು.
ಅಲ್ಲ ಈಗ ಯಾಕಂದ್ರೆ ಇದೆಲ್ಲ ವಿಡಿಯೋ ಮಾಡೋದು, ಈ ಪ್ರಶಸ್ತಿ ತೋರ್ಸೋದೆಲ್ಲ ಬೇರೆಯವ್ರಿಗೆ ಒಂಥರ ಉತ್ಸಾಹ ಬತ್ತ, ಬೇರೆ ಯುವಕರಿಗೂ ಕೃಷಿ ಮಾಡೋರ್ಗೆ ನಾವು ಏನಾರ ಮಾಡೋಣ ಅನ್ನೋ ಥರ
ಹ್ಮ್ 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 ಅಲ್ಲ ಮಾಡ್ಲಿ. ಈಗ ನಾವು ಬಂದ್ ರೈತರಿಗಂತೂ ಯಾರಿಗೂ ಹೆಲ್ಪ್ ಮಾಡಿದ್ರೆ ಕೈಸಲ್ಲ. ಈಗ ಬಂದವ್ರಿಗೆ ನಾವು ಮಾಡ್ಬೇಕು ಅಂದವ್ರು ನಮ್ಗಾದಷ್ಟು ಹೆಲ್ಪ್ ಮಾಡಿ ಮಾಡಿ ಅಂತ ಮಾಹಿತಿ ಕೊಟ್ಟೆ ಹೇಳೋದು.
ಹೌದು. ಹ್ಮ್. ಹ್ಮ್. ಇವಾಗ ಮಹೇಶ್ ಅವರು ನನ್ನ ಕೈಗೆ ಅವರ ಮದುವೆ ಆಲ್ಬಮ್ ಕೊಟ್ಟಿದ್ದಾರೆ ನೋಡು ಅಂತ. ಅವ್ರ ಹತ್ರ ಕೇಳ್ಬಿಡೋಣ ಯಾವಾಗ ಆಯಿತು ಮದುವೆ ಎಲ್ಲ ಹೆಂಗೆ ಅಂತ. ಮದುವೆ ಡೇಟು ಡಿಸೆಂಬರ್ 5, ಡಿಸೆಂಬರ್ 3-4ರಲ್ಲಿ.
ಹ್ಮ್
ಮಹೇಶ್ ಮತ್ತು ಭೂಮಿಕಾ ಎಂ ಅಂತ. ರೈತರು ಯಾವ ಥರ ಇರ್ತಾರೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಮಹೇಶ್ ಅವರು. ಅಷ್ಟು ಕಷ್ಟನೂ ಪಡ್ತಾರೆ, ಅದಕ್ಕೆ ತಕ್ಕಂಗೆ ಶೋಕಿನೂ ಮಾಡ್ತಾರೆ. ಇದು ಮಹೇಶ್ ಅವರ ಮದುವೆ ಆಲ್ಬಮ್ ಓಪನ್ ಮಾಡ್ತಾ ಇರೋದು ಅವ್ರ ಮನೆಯವರು. ಯಾವ ಚೌಟ್ರಿ ಮದುವೆ ಆಗಿದ್ದು?
ನಮ್ ದೇವನೂರು.
ದೇವನೂರು ಚೌಟ್ರಿ.
ಆಯ್ತಾ, ಫೋಟೋ ಶೂಟು.
ಫೋಟೋಶೂಟ್ದು ಎಲ್ಲ ಹಳ್ಳಿ ಕಲ್ಚರು.
ಹ್ಮ್
ದೊಡ್ಡ ಬಳಗ ನಿಮ್ಮದು.
<laughs> ಮೂರ್ ಸ್ನೇಹಿತಗಳೇ ಜಾಸ್ತಿ.
ದೊಡ್ಡ ಬಳಗ ಅಂದರೆ ಸಂಬಂಧಿಕರಿಗಿಂತ ಸ್ನೇಹಿತರೇ ಜಾಸ್ತಿ ಇವ್ರಿಗೆ.
ನಾನು 3,500 ಕಾರ್ಡ್ ಕೊಟ್ಟಿದ್ದಿ.
ಓಹೋ ಹೋ ಹೋ. 3,500ಕ್ಕೆ 5,000 ಜನನೇ ಬಂದಿರ್ತಾರೆ ಬಿಡಿ.
<laughs>
ಇದೆಲ್ಲಿ ಇದು ಪ್ಲೇಸು?
ಇದು ಬಿಲ್ಗೆ, ಇದು ಆಯರಳ್ಳಿ ತಮದ 16 ತಾವ್ ಬಿಲ್ಗೆರೆ ಮಾದಪ್ಪ ಅಂತ ಅದು ನಮ್ಮ ಅಪ್ಪ ಅವ್ವ,
ಹಾಂ. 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 ಇವರಪ್ಪ ಅಮ್ಮ ಮಹೇಶ್ ಅವ್ರ ತಂದೆ ತಾಯಿಗಳು.
ನಮ್ಮ ಅಕ್ಕ ಭಾವ.
ಹ್ಞೂ. ಎಷ್ಟು ಜನ ಮಕ್ಕಳು ಒಟ್ಟು ನೀವು?
ನಾವು 3 ಜನ. ನಾನೇ ಕೊನೆವ, ನಮ್ಮ ಅಣ್ಣ ಮತ್ತು ದೊಡ್ಡವ, ಅಕ್ಕ ಮಧ್ಯದವ.
ಹ್ಞೂ. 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 ಮಧ್ಯದವರು.
ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕನ ಮಗ.
ಹಾಂ.
ನಾವೇ ಓದಿಸ್ತೀವಿ ಇಬ್ರು.
ಹಾಂ.
ಈಗ ಪಾಸ್ ಆಯ್ತು, 535 ಏನೋ ತೆಗ್ದಾಳ SLC.
ಹಾಂ. ಹಾಂ.
ಈಗ ನಂಜನಗೂಡು ಸೇರ್ಕೊಂಡಳ.
ಓ.
ನೀವು ಇಲ್ಲೇ ಓದ್ತಾನ, ನೀವು ವಿದ್ಯೆ ಇಲ್ಲ ಮುದಿಯೋಗ.
ಹಾಂ. <laughs> ಜೊತೆಗೆ ಸೇರಿಸ್ಕೊಂಡು ಇದು ಮಾಡಿ ಅಷ್ಟೇ.
ಕೂಡ್ರು ಕಾರು ಓಡಿಸುವನು ಓಡಿಸ್ತಾನ, ವಿದ್ಯೆ ಕಮ್ಮಿ.
ಹಾಂ.
ನಮ್ಮ ಮಾವ ಅತ್ತೆ, ನಮ್ಮ ಚಿಕ್ಕ ಮಾವ ಬಾಮ ಇದ.
ಹ್ಞೂ ಹಾಂ, ಯಾವ ಊರದು ಹುಡುಗಿ?
ಚಿಂಚನಳ್ಳಿ.
ಚಿಂಚನಳ್ಳಿ,
ನೋಡು ನಮ್ಮ ಇದು ರೇಷ್ಮೆ ತೋಟ ನಮ್ಮ ಸ್ನೇಹಿತರದು, ಅಲ್ಲಿಗೆ ಕರ್ಕೊಂಡೋಗಿದ್ವಿ.
ಚಿನ್ನಂಬಳ್ಳಿ, ಚಿಂಚನಳ್ಳಿ. ರೇಷ್ಮೆ ತೋಟದ ಇವಾಗ ಬಂತು ಇದಕ್ಕೆ ಒಂದು ಕಳೆ ಫೋಟೋ ಆಲ್ಬಮ್ಗೆ. ರೇಷ್ಮೆ ತೋಟದಲ್ಲಿ ಫೋಟೋ ಶೂಟು. ಇವರು ಮದುವೆ ಆಗಕ್ಕೂ ಮೊದಲೇ ಕೆಲಸ ಕಲ್ಸ್ಬಿಟ್ಟವ್ರೆ ಅವ್ರಿಗೆ, ಮನೆಯವ್ರಿಗೆ. ಇನ್ನೇನ್ ಗುರು, ಇದಕ್ಕಿಂತ ಬೇಕಾ ಗುರು ರೈತರು ಶೋಕಿ ಮಾಡಕ್ಕೆ? ಈ ತರ ಶೋಕಿ ಮಾಡ್ತಾವ್ರೆ.
ಒಳ್ಳೆ
ಮೈಸೂರಲ್ಲ ಇದು?
ನಮ್ಮಪ್ಪ ನಮ್ಮವ್ವ.
ಫ್ಯಾಮಿಲಿ ಇದು. ಫ್ಯಾಮಿಲಿ ಯಾವುದು ರೆಸಾರ್ಟು ಅನ್ಸುತ್ತೆ ಅದು?
ಇಲ್ಲ, ಇದು ಕಡಕೋಳ ರೋಡ್ ಸೈಡ್ ಅದೆಲ್ಲ ಕಲ್ದು ಕಾಣುತ್ತೆ ಮೈಸೂರು.
ಹಾಂ ಹಾಂ, ಗ್ರಾನೈಟ್ ಫ್ಯಾಕ್ಟ್ರಿದು.
ಅಲ್ಲಿರೋದು.
ಇವತ್ತು ನಮ್ಮ ಮಹೇಶ್ ಅವ್ರದ್ದು ಮದುವೆ ಫೋಟೋ ನೋಡ್ತಾ ಇರೋದು. ಇನ್ನೇನು ಕೆಲವೇ ಸಮಯದಲ್ಲಿ ಮಹೇಶ್ ಅವರು ಸಂಸಾರಸ್ಥರಾಗೋಯ್ತಾರೆ. ಈ ಆಲ್ಬಮ್ ತೆಗಿತಾ ತೆಗಿತಾ ಸಂಸಾರಸ್ಥರಾಗೋಯ್ತಾರೆ ಅಷ್ಟೆ. ಈಗ ದಾರ ಶುರುವಾಗೈತೆ. ಇಲ್ಲಿಗೆ ಮಹೇಶ್ ಅವರು ಸಿಂಗಲ್ ಲೈಫ್ ಇಲ್ಲ ಮುಗೀತು ಗುರು. ಈ ಫೋಟೋಗೆ ಮಹೇಶ್ ಅವ್ರ ಸಿಂಗಲ್ ಲೈಫು ಮುಗೀತು ಅಂತ. ಅದಾದ್ಮೇಲೆ
ಇಲ್ಲಿ ಹೇಳ್ತಾ ನಮ್ಮ ಹೆಂಗಸರು ಮದುವೆ ಆಗ್ಬಾರ್ದು.
ಮಹೇಶ್ ಅವರು ಓ ಫೀಲಿಂಗಲ್ಲಿ ಎಲ್ಲ ಇದ್ದದೇ ಇವಾಗ.
ಯಾರು ಹೇಳು?
ಇಲ್ಲಿ ಫೋಟೋ ಕೊಟ್ಟಿದಾರಲ್ಲ,
ಹಾ, ಇದು ಇವನು, ಈ ಹುಡುಗ.
ಮಿಲ್ಟ್ರಿಲಿ ಇರೋದ?
ಮಿಲಿಟರಿ ಇರೋದು.
ಮದುವೆಗೆ ಅಂತ ಬಂದಿದ್ದ ಅವತ್ತು ರಜೆ ಹಾಕಿ.
ರಜಾ ಹಾಕ್ಬಿಟ್ಟೆ ಬಂದಿದ್ನ.
ಓಹೋ.
ಮದುವೆಗೆ ಅಂದ್ರೆ ರಜಾ ಹಾಕ್ಬಿಟ್ಟು ಬಂದು ಪುನಃ ಬಂದಿಲ್ಲ.
ಹ್ಞೂ
ನಮ್ಮಜ್ಜಿ ಗಾಡ್ ಫಾದರ್ ಅಂತಾರಲ್ಲ ಹಂಗ, ಇವಳೇ ನಮ್ಗೆ ಮೇನು.
ಹಾಂ, ಇವರೇ ಇವಾಗ ನೀವು ಹೇಳಿದ್ರಲ್ಲ ಅದು.
ಜಮೀನೆಲ್ಲ ಉಳಿಸಿ ಮಾಡಿ ಇವತ್ತು ಈ ಸ್ಥಾನ ತುಂಬಬೇಕಾದ್ರೆ ನಮ್ಮ ಅಜ್ಜಿನೇ.
ಹಾಂ.
ನಮ್ಮ ಫ್ಯಾಮಿಲಿ
ಮಹೇಶ್ ಅವ್ರ ಫ್ಯಾಮಿಲಿ ಯಾರ್ಯಾರು ಇಲ್ಲಿ?
ಇದು. ನಮ್ಮ ಅಕ್ಕನ ಮಗಳು, ನಮ್ಮಪ್ಪ, ನಾನು, ನಮ್ಮಜ್ಜಿ, ನನ್ನ ಹೆಂಡ್ತಿ, ನಮ್ಮ ತಾಯಿ, ನಮ್ಮ ಅಣ್ಣ.
ಹಾಂ. ಹ್ಞೂ ಅಜ್ಜಿ, ಹ್ಞೂ ಅಣ್ಣ. ಬಾಗಲಕೋಟೆಯಿಂದ ಬಂದಿದ್ದು.
ಬಾಗಲಕೋಟೆಯಿಂದ ಬಂದು ಇಲ್ಲೊಂದು ತೋಟ ಕಾಯ್ಕೊಂಡ್ರ ಅವ್ರ ಪರಿಚಯ ನಮ್ಗೆ.
ಹಾಂ
ರೇಷ್ಮೆ ತೋಟ ಮಾಡ್ತಿದ್ರು, ಅಲ್ಲಿಂದ ಪರಿಚಯ.
ಹಾಂ
ಇವರು ರೇಷ್ಮೆ ಬೆಳೆಗಾರರು, ದೊಡ್ಡ ಬೆಳೆಗಾರರು ಇವ್ರು. ಅವ್ರ ಮಗನು ನಾಗಭೂಷಣ್ ಸರ್ ಅಂದ್ಬಿಟ್ಟು ಬಿತ್ತನೆ ಬೆಳೆಗಾರರು, ಮೇಗಲ್ಪುರ ಮೇನ್ ರೋಡಲ್ಲ ಅವರು.
ಹಾಂ. ಓ ಗೊತ್ತು, ಕೇಳಿದ್ದೀನಿ. ಇಲ್ಲಿ ಯಾವ್ರದು? ಮೇಗಳಪುರ. ಹಾಂ
ನಮ್ಮ ಮಾವಿಂದ್ರು, ನಮ್ಮ ಚಿಕ್ಕ ಮಕ್ಕಳು, ಅತ್ತೆ ಮಕ್ಕಳು.
ಹಾಂ.
ಲಾಸ್ಟ್
ಕೊನೆಯ ಫೋಟೋ ಆಲ್ಬಂಬಲ್ಲಿ.
<laughs>
ಇಲ್ಲಿಗೆ ನಮ್ಮ ಮಹೇಶ್ ಅವ್ರದ್ದು ಮದುವೆ ಆಗಿ ಮುಗೀತು.
ಹೊಸ ಮನೆ ನೋಡಿಯಾ?
ಹೇಗಿತ್ತು ನಮ್ಮ ಮಹೇಶ್ ಅವರ ಕೃಷಿ ಜೀವನ? ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬ ಖುಷಿ ಆಯಿತು ಅಣ್ಣ ನಿಮ್ಮ ಮೀಟ್ ಮಾಡಿ.
ಆಯ್ತು, ಸರಿ ಆಯ್ತು.
ಸಿಗೋಣ ಮತ್ತೆ.